ಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಸ್ವಾಮೀಜಿಯವರ ದಿವ್ಯ ಪಾದಕಮಲಗಳಿಗೆ ಯರನಾಳ ಗ್ರಾಮದ ಆವರಣದಲ್ಲಿ ಪಾದಪೂಜೆ. ಗ್ರಾಮಸ್ಥರಿಂದ ಪಾದಪೂಜೆ ನೆರವೇರಿದ ನಂತರ ಜಿನಮಂದಿರದ ಕಡೆಗೆ ಶ್ರೀಗಳ ಪ್ರವೇಶ. ಡೋಲು ಹಾಗೂ ವಾದ್ಯಗಳ ಮೂಲಕ ಶ್ರೀಗಳನ್ನು ಆಹ್ವಾನಿಸಲಾಯಿತು. ಜಿನಮಂದಿರದ ಆವರಣದಲ್ಲಿ ಶ್ರೀಗಳ ಪಾದಗಳಿಗೆ ಮತ್ತೊಂದು ಸಾರಿ ಪಾದಪೂಜೆ ನೆರವೇರಿಸಲಾಯಿತು. ಈ ಪಾದಪೂಜೆ ನೆರವೇರಿಸಿದ ನಂತರ ಶ್ರೀಗಳ ಜಿನಮಂದಿರ ಪ್ರವೇಶ. ಮಹಾದ್ವಾರದ ಮುಖಾಂತರ ಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಮಹಾಸ್ವಾಮೀಜಿಯವರ ಯರನಾಳ್ ಗ್ರಾಮದ ಜಿನಮಂದಿರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವರ ಪಾದಸ್ಪರ್ಶವಾಯಿತು. ಈ ಒಂದು ಸುಂದರ ಘಳಿಗೆ ಸಮಸ್ತ ಯರನಾಳ್ ಗ್ರಾಮದ ಎಲ್ಲರಿಗೂ ಒಂದು ಅವಿಸ್ಮರಣೀಯ ಕ್ಷಣವಾಯಿತು. ಹಾಗೂ ಇದರೊಂದಿಗೆ ಎಷ್ಟೋ ದಿನಗಳ ಒಂದು ಬಹುದೊಡ್ಡ ಕನಸು ಕೂಡ ನನಸಂತಾಯಿತು. ಗ್ರಾಮದ ಮೂಲ ನಾಯಕ ಶ್ರೀ 108 ಚಂದ್ರಪ್ರಭು ತೀರ್ಥಂಕರ ಭಗವಾನರ ದರ್ಶನ ಪಡೆಯುತ್ತಿರುವ ಶ್ರೀಗಳು.
ದರ್ಶನ ಪಡೆದ ನಂತರ ಮತ್ತೊಂದು ಮಹಡಿಯಲ್ಲಿರುವ ಶ್ರೀ ಅಂತಿಮ ತೀರ್ಥಂಕರ ವಿಶ್ವಪ್ರಭು ಮಹಾವೀರ ತೀರ್ಥಂಕರರ ದರ್ಶನವನ್ನು ಪಡೆಯುತ್ತಿರುವ ಶ್ರೀಗಳು. ಇವಾಗ ಇಲ್ಲಿ ಕಾಣುತ್ತಿರುವುದು 11ನೇ ಶತಮಾನದಲ್ಲಿ ಕೆತ್ತಿದಂತಹ ಶ್ರೀ ಚಂದ್ರಪ್ರಭು ತೀರ್ಥಂಕರರ ಒಂದು ದಿವ್ಯವಾದಂತಹ ಮೂರ್ತಿ. ಈ ಮೂರ್ತಿಯು ಶಿಖರ ಸ್ತಂಭದಲ್ಲಿ ಅತಿ ವಿಜೃಂಭಣೆಯಿಂದ ವಿರಾಜಮಾನವಾಗಿ ಕುಳಿತಿದೆ. ಯರ್ನಾಳ್ ಗ್ರಾಮದ ಹಿರಿಯರು ಹಾಗೂ ಜಿನಮಂದಿರದ ಕಮಿಟಿಯ ಪರವಾಗಿ ಶ್ರೀಗಳಿಗೆ ಗುರುಕಾಣಿಕೆ ನೀಡಿ ಅವರ ಆಶೀರ್ವಾದ ಪಡೆಯಲಾಯಿತು.
ಎಲ್ಲ ಭಟ್ಟಾರಕ ಮಠಾಧೀಶರು ಯುವಕರ ಪಟ್ಟಾಭಿಷೇಕ ಮಾಡಿಕೊಂಡಿದ್ದಾರೆ ನಮ್ಮ ಸುದೈವ. ಈಗ ಸದ್ಯ ಎಲ್ಲ ಪಟ್ಟಾಭಿಷೇಕಗಳಲ್ಲಿ ಅದರದೇ ಮತ್ತು ಯುವಕರು ನಮ್ಮ ಶ್ರೀ ಲಕ್ಷ್ಮೀ ಭಟ್ಟಾರಕ ಮಹಾರಾಜರು. ಜೋರಾದ ಚಪ್ಪಾಳೆ ಬೇಕು. ಲಕ್ಷ್ಮೀ ಭಟ್ಟಾರಕ ಮಹಾಸ್ವಾಮೀಜಿಗೆ
ಜೈ ಹೋ.
ಮೊನ್ನೆ ನಾವು ಸೊಸೈಟಿಯ ಆಮಂತ್ರಣ ಪತ್ರಿಕೆ ಕೊಡಾಕ ಹೋದಾಗ ಸ್ವಾಮೀಜಿಯವರ ಜೊತೆ ಒಂದು 5 ಹೋದಾಗ ಒಂದು 10 ನಿಮಿಷ ಚರ್ಚೆ ಮಾಡೀವಿ. ಮಹಾರಾಜರಿಗೆ ವಿನಂತಿ ಮಾಡ್ಕೊಂಡಿವಿ. ನಾವು ನಿಮಗಿಂತ ಮೊದಲು ಎಲ್ಲ ಗ್ರಾಮದ ಶ್ರಾವಕ ಶ್ರಾವಿಕೆಯ ಪರವಾಗಿ ವಿನಂತಿ ಮಾಡ್ಕೊಂಡಿವಿ. ಈಗಲೂ ಕೂಡ ನಿಮ್ಮ ಪರವಾಗಿ ವಿನಂತಿ ಮಾಡ್ಕೊತಾ ಇದ್ದೇವೆ. ಏನ್ ಸ್ವಾಮೀಜಿಗಳನ್ನು ನಿವೇದನೆ ಮಾಡ್ಕೊಂಡಿವಿ. ಯಾವುದೇ ಪರಿಸ್ಥಿತಿಯಲ್ಲಿ ವರ್ಷದಲ್ಲಿ ಒಂದು ದಿನ ನೀವು ಕೊಟ್ಟಂತ ದಿನ ಯಾವ ದಿವಸ ಕೊಡ್ತೀರಿ ಆ ದಿನದಿಂದ ನಾವೆಲ್ಲ ನಾವು ನಿಮಗೆ ಬರ್ಮಾಡ್ಕೊಡ್ತೇವೆ. ವರ್ಷ ಒಂದೇ ದಿನ ಯಾಕೆ ಹೋಗುತ್ತೆ ನಮ್ಮ ಊರಿಗೆ ಬರ್ಮಾಡ್ಕೊಂಡ ನಮ್ಮ ಸುಖ ದುಃಖಗಳಲ್ಲಿ ಭಾಗಿಯಾಗಿ ಯಾವ ಮೊನ್ನೆ ಬಹಳ ಹಂಚ್ಕೊಂಡ್ರು ನಾವು ಎಲ್ಲ ಗ್ರಾಮದ. ಯಾಕಂದ್ರೆ ದೀಕ್ಷಾಸ್ಥಳ ಎಲ್ಲ ಇರೋದ್ರಿಂದ ಅವ್ರಿಗೆ ನಾವು ಈಗಾಗಲೇ ಒಮ್ಮೆ ಶಾಂತಿ ಸಾರ ದೀಕ್ಷಾಸ್ಥಳ ಎಲ್ಲ ಗ್ರಾಮಕ್ಕೆ ಬಂದ ಆ ದೀಕ್ಷಾಸ್ಥಳ ತೆಗೆದುಕೊಂಡಂತ ಪುಣ್ಯಭೂಮಿ.
ಅಂತಿಮ ಶಾಸನ ತೀರ್ಥಂಕರ ಭಗವಾನ್ की, ಚರಿತ್ರ ಚಕ್ರವರ್ತಿ ಆಚಾರ್ಯ ಶಾಂತಿಲಾಲ್ ಮಹಾರಾಜ की, ಆಚಾರ್ಯ ಕುಂತಲ್ ಸಾಗರ್ ಮಹಾರಾಜ की ಜೈ, ಮಹಾರಾಜ की ಜೈ.
ಲಕ್ಷ್ಮೀ ಶ್ರೀ ಭಟ್ಟಾರಕ ಮಹಾಸ್ವಾಮೀಜಿ ಕಿ
ಜೈ ಹೋ.
ಆದರೆ ಇವತ್ತಿನ ದಿನ ಬಹಳ ಶಾಂತಿ ಸಾಗರ ಕೊಲ್ಲಾಪುರದ
ಮೈಕ್ ಇದನ್ನ ಹಾಕ್ಲ?
ದೀಕ್ಷಾಭೂಮಿ, ಅದರ ಜೊತೆ ಈ ಸದ್ಯದಲ್ಲಿ ಅಷ್ಟಾಹ್ನಿಕ ಮಹಾಪರ್ವ ಕೂಡ ಚಾಲು ಇದೆ.
ಸ್ಟ್ಯಾಂಡ್.
ಈ ಅಷ್ಟಾಹ್ನಿಕ ಪ್ರವೇಶ ಆಗ್ತಾ ಇದೆ, ಪೂರ್ವ ಪ್ರವೇಶ ಆಯ್ತು ಇವತ್ತು. ಒಂದು ಖುಷಿ ಏನಂದ್ರೆ, ನಾವು ನಿನ್ನೆ ಬರೋದು ಕ್ಯಾನ್ಸಲ್ ಮಾಡಿದ್ವಿ, ಯರನಾಳ ಬರೋದು. ಯಾಕಂದ್ರೆ ನಿನ್ನೆ ನಮಗೆ 102 ಉರಿಯಿತ್ತು ಇಲ್ಲ, ಇವತ್ತು ತಬ್ಯತ್ ಸರಿಯಾಗಿಲ್ಲ. ಆದ್ರೆ ಎಲ್ಲರೂ ಫೋನ್ ಮಾಡಿದ್ವಿ ಇಲ್ಲಿ ಯರನಾಳಿಗೆ, ಇವತ್ತು ನಾಳೆ ಬರೋಕ್ಕಾಗೋದಿಲ್ಲ, ಡಾಕ್ಟರ್ ಬೇಡ ಅಂತ ಹೇಳಿದ್ದಾರೆ, 15ನೇ ತಾರೀಕು ವಾಪಸ್ ಬರ್ತೀವಿ ಅಂತ. ಅಷ್ಟರಲ್ಲಿ ಹುಕ್ಕೇರಿ ಸ್ವಾಮೀಜಿ ಅವ್ರಿಗೂ ಕೂಡ ಫೋನ್ ಬಂತು. ಅವರು ಹೇಳ್ಕೊಟ್ರು, ಸ್ವಾಮೀಜಿಯವರು ನಿಮಗೆ ಹುಷಾರಿಲ್ಲ ಅಂದ್ರೆ ಬರಬೇಡಿ, ಮತ್ತೆ ಜಾಸ್ತಿ ಆಗ್ಬೋದು. ಖರೆ ಇವ್ರದ್ದು ಕೇಳಿಲ್ಲ. ಇಲ್ಲ ಸ್ವಾಮೀಜಿ, ಎಲ್ಲರಿಗೂ ಹೇಳ್ತಿದ್ದೀವಿ, ನೀವು ಬರಲೇಬೇಕು ಅಂತ ಹೇಳ್ತಾರೆ. ಅದಕ್ಕೆ ಮತ್ತೆ ಅಂದ್ವಿ ಬಂದು ಹೋಗೋಣ ಅಂತ. ಇವತ್ತಿನ ಇಲ್ಲಿ ಬಂದು ಬಹಳ ಖುಷಿ. ಯಾಕಂದ್ರೆ ಈ ಅಷ್ಟಾಹ್ನಿಕ ಪರ್ವ ನೋಡ್ರಿ, ಅಷ್ಟಾಹ್ನಿಕ ಪರ್ವದಲ್ಲಿ ಎಷ್ಟು ದೇವಿ ದೇವತಾ ಅವರು ಇರ್ತಾರೆ. ಸೌಧರ್ಮೇಂದ್ರ ಸ್ವರ್ಗದ ಎಲ್ಲಾ ದೇವರುಗಳು ನಂದೀಶ್ವರ ದ್ವೀಪದಲ್ಲಿ ಹೋಗಿ ಏನ್ ಮಾಡ್ತಾರೆ, 8 ದಿನ 24 ತಾಸು, 24 ಅವರ್ಸ್, 8 ದಿನ ಅವ್ರು ಹೋಗಿ ನಂದೀಶ್ವರ ಸಹಿತ ಸಿಕ್ಕಿ ಬೀಳುದಿಲ್ಲ. ಇನ್ನೊಂದು ಕಾಲ, ಈಗ ಬಹಳ ಕಾಲ ಇದೆ ಬೇರೆ ಬೇರೆ. ಈಗ ಕ್ಷೇತ್ರ ಅಂದ್ರೂ ಕೂಡ ಭರತ ಕ್ಷೇತ್ರ, ಭಗವತ್ ಕ್ಷೇತ್ರ ಬೇರೆ ಬೇರೆ ಇದಾವೆ. ನಾವು ಈ ಕಾಲಿನ ಹೇಳ್ತಾ ಇದ್ದೀವಿ.
ಓಂ ಜಯ ಮುನಿನಾಥ. ಪೂಜ ಗುರುಗಳ ಲಕ್ಷ್ಮೀ ನೀವು ಮಹಾಜ್ಞಾನಿ, ಸ್ವಾಮಿ ನೀವು ಮಹಾಜ್ಞಾನಿ.